ಹಲೋ ಗೈಸ್, ಇದಕ್ಕಿದ್ದಂತೆ ಬದಲಾಯಿತು ನೋಡಿ P K L season eleven auction ದಿನಾಂಕ. ಬುಲ್ಸ್ ಅಭಿಮಾನಿಗಳಿಗೆ ಬಂತು ದೊಡ್ಡ ಗುಡ್ ನ್ಯೂಸ್. ಸುದ್ದಿಯ ಕಂಪ್ಲೀಟ್ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಬರ್ತೀನಿ. ಇದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋ ನೋಡೋದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಸುಮಾರು ಜನ ಇದೀಗ ಈ ಒಂದು ಕ್ವಶನನ್ನು ಕೂಡ ಕೇಳ್ತಿದ್ರೆ, ಅಂದರೆ ಈ ಬಾರಿ P K L season eleven ಯಾವಾಗ ಆ್ಯಕ್ಷನ್ ಸ್ಟಾರ್ಟ್ ಆಗುತ್ತೆ ಅಂತ. ಬಟ್ ಅದೇ ರೀತಿಯಾಗಿ ಇದೀಗ ರಿಪೋರ್ಟ್ ಪ್ರಕಾರ ಈ ಒಂದು ದಿನಾಂಕದಂದು ಈ ಬಾರಿಯ ಪಿ ಕೆ ಎಲ್ ಆ್ಯಕ್ಷನ್ ನಡೀತಾ ಇದೆ. ಅಂದರೆ ಸೀಸನ್ ಲೆವೆನ್ ಆ್ಯಕ್ಷನ್ ಯಾವಾಗ ನಡೀತಾ ಅಂತ ಕೇಳಿದ್ರೆ, ಅಂದರೆ ಪ್ಲೇಯರ್ ಆ್ಯಕ್ಷನ್ ಇದೀಗ ಆಗಸ್ಟ್ ಹದಿನೈದು ಮತ್ತು ಇಪ್ಪತ್ತರ ಮಧ್ಯೆ ಈ ಒಂದು ಆ್ಯಕ್ಷನ್ ನಡೆಯುವ ಸಾಧ್ಯತೆ ಇದೆ ಅಂತ ರಿಪೋರ್ಟ್ ಹೇಳ್ತಿದೆ. ಬಟ್ ಯಾವಾಗ ನಡೀತೆ ಅಂತ ಗೊತ್ತಿಲ್ಲ. ಅಂದರೆ ಇದೇ ಡೇಟ್ಗೂ ಕೂಡ ನಡೀಬೋದು ಅಥವಾ ಮುಂದಕ್ಕೆ ಹಾಕ್ತಾರೆ ಅಂತ ಕಾದು ನೋಡಬೇಕು. ಇದು ಏನಪ್ಪ ಅಂದರೆ P K L season eleven action ದಿನಾಂಕ ಅಂತ ಹೇಳ್ಬೋದು. ನಾವು ಬುಲ್ಸ್ ಅಭಿಮಾನಿಗಳು ಕೂಡ ಈ ಒಂದು ಪ್ಲೇಯರ್ ಆ್ಯಕ್ಷನ್ಗೆ ಇದೀಗ ಕಾಯ್ತಾ ಇದ್ದಾರೆ. ನಮ್ಮ ಬುಲ್ಸ್ ಯಾವೆಲ್ಲ ಆಟಗಾರರನ್ನು ಆ್ಯಕ್ಷನಲ್ಲಿ ಖರೀದಿ ಮಾಡ್ತಂತ ಕಾದು ನೋಡಬೇಕು. ಅದೇ ಥರ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ. Thank you.